Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನು ಒಬ್ಬ ಪ್ರಖ್ಯಾತ ನಾಟಿ ವೈದ್ಯರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅದೆಷ್ಟೋ ಕಾಯಿಲೆಯನ್ನು ಗುಣಪಡಿಸಿ ಮನೆ ಬೆಳಕಿಸಿದಂಥ ದೇವರಂತಲೇ ಇವರನ್ನು ಹೇಳ್ಬೋದು. ಅದೆಷ್ಟೋ ವರ್ಷದಿಂದ ಮಕ್ಕಳಿಲ್ಲದವರಿಗೆ ಮಕ್ಕಳಿಲ್ಲದವರ ಬಾಳಿಗೊಂದು ಬೆಳಕಾದಂಥ ತಂದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ನಾವೀಗ ಸವಣೂರು ಮತ್ತು ಪುತ್ತೂರು ಮತ್ತು ಸವಣೂರು ರೋಡಲ್ಲಿ ಬರುವಾಗ ಅಶ್ವಿನಿ ಫಾರ್ಮ್ಸ್ ಒಂದು ಎಡ ಸೈಡ್ಗೆ ಸಿಗ್ತದೆ. ಹಾಗೆ ಅಲ್ಲಿ ನಾವು ಟರ್ನರ ಟರ್ನ್ ಆದರೆ ಆಯಿತು. ಪುತ್ತೂರಿಂದ ಸವಣೂರು ರೋಡಲ್ಲಿ ಬರಬೇಕು. ಅಲ್ಲಿ ಮಿಡ್ಲಲ್ಲಿ ಒಂದು ಅಶ್ವಿನಿ ಫಾರ್ಮ್ಸ್ ಅಂತ ಸಿಗ್ತದೆ, ಒಂದು ಬೋರ್ಡ್ ಇರ್ತದೆ. ಅಲ್ಲೇ ನಾವು ಎಡ ಸೈಡಿಗೆ ತಿರುಗಿಸಿ ತಿರುಗಿಕೊಂಡು ಬಂದರೆ ಆಯಿತು, ಗಾಡಿಯನ್ನು ತಿರುಗಿಸಿದ್ರೆ ಆಯಿತು. ಹಾಗೆ ಇಲ್ಲೆಲ್ಲ ಮಡ್ ರೋಡು ಮಡ್ ರೋಡು ಎಲ್ಲ ಜಂಕ್ಷನ್ಗಳಲ್ಲಿ ಕ್ರಾಸ್ ಆಗುವಲ್ಲಿ ಎಲ್ಲ ಇವರದ್ದೊಂದು ಬೋರ್ಡ್ ಇರ್ತದೆ, ಇವರ ಹೆಸರು ಹಾಕಿ ಬೋರ್ಡ್ ಇರ್ತದೆ, ಇವರೇ ಇಡ್ಯಾಡಿ ವಾಸುದೇವಣ್ಣ. ಹಾಗೆ ಎಲ್ಲ ಕಡೆ ಅವರದ್ದು ಬೋರ್ಡ್ ಹಾಕಿರ್ತಾರೆ. ಈ ರೋಡಿನ ಉದ್ದಕ್ಕೆ ರೋಡ್ ಬೋರ್ಡ್ ಇರ್ತಾರೆ ಇರ್ತದೆ ಇಡ್ಯಾಡಿ ವಾಸುದೇವ ಅಂತ. ಹಾಗೆ ನೀವು ಮನೆಗೆ ಹೋಗ್ಲಿಕ್ಕೆ ಏನು ತೊಂದರೆ ಇಲ್ಲ. ನೋಡಿ, ನಾವು ಕೂಡ ಮನೆಗೆ ಬಂದೆವು. ನೋಡಿ, ಇಲ್ಲಿ ಮನೆ ನೋಡ್ತಾನೆ ವೆಹಿಕಲ್ ಕೂಡ ತುಂಬಾ ಉಂಟು. ಹಾಗೆ ಅಲ್ಲಿ ಬಂದ ಪೇಷಂಟುಗಳು ಕೂಡ ತುಂಬಾ ಇದ್ದಾರೆ. ಹಾಗೆ ಬನ್ನಿ ಹೋಗೋಣ. ಸ್ನೇಹಿತರೆ, ಕೋಟಿ ವಿದ್ಯೆಗಿಂತ ನಾಟ್ಯ ವಿದ್ಯೆಯೇ ಮೇಲು ಎಂಬ ಒಂದು ಗಾದೆಯನ್ನು ನೀವೆಲ್ಲ ಕೇಳಿರ್ಬೋದಲ್ಲ. ಹೌದು, ಇಲ್ಲಿಯ ವೈದ್ಯರು ಅವರು ನಂಬಿರುವಂಥ ದೈವ ದೇವರುಗಳ ಮುಂದೆ ನಿಂತು ನಾಡಿ ಹಿಡಿದು, ಯಾರು ಪೇಷಂಟ್ ಬಂದಿರ್ತಾರೆ ಅವರ ನಾಡಿಯನ್ನು ಹಿಡಿದು ದೇವರ ಮುಂದೆ ಅರಿಕೆ ಮಾಡಿಕೊಳ್ತಾರೆ. ನಂತರ ಅವನಿಗೆ ಯಾವ ಕಾಯಿಲೆ ಇದೆ ಅಂತ ಅವ್ರ ಹತ್ರ ಹೇಳ್ತಾರೆ. ನಿಮಗೆ ಇಂಥದ್ದು ಪ್ರಾಬ್ಲಮ್ ಉಂಟು, ಹೀಗೆ ಹೀಗೆ ಅಂತ ಅವರೇ ಕೇಳ್ತಾರೆ. ಈ ಥರ ಆಗ್ತದಲ್ಲ ನಿಮಗೆ, ಈ ಥರ ಆಗ್ತದಲ್ಲ ಅಂತ ಅವರೇ ಹೇಳ್ತಾರೆ. ನಾಡಿ ಹಿಡಿದ ತಕ್ಷಣ ಅವರಿಗೆ ಗೊತ್ತಾಗ್ತದೆ ಈ ವ್ಯಕ್ತಿಗೆ ಏನು ಇಂಥ ಸಮಸ್ಯೆ ಉಂಟು ಅಂತ. ಅಂತಹ ಒಂದು ಪವಾಡದ ಒಂದು ನಾಟಿ ವೈದ್ಯರಂತಲೇ ಹೇಳ್ಬೋದು. ಹಾಗೆ ಇವರು ಸುಮಾರು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ ಔಷಧಿಯನ್ನು ಕೊಡ್ತಾ ಇದ್ದಾರೆ, ನಾಟಿ ಔಷಧಿಯನ್ನು ಕೊಡ್ತಾ ಇದ್ದಾರೆ. ಅದು ಮುಖ್ಯವಾಗಿ ಕಣ್ಣಿನ ದೃಷ್ಟಿ ದೋಷ, ಮಕ್ಕಳಿಲ್ಲದವರಿಗೆ ಅದೆಷ್ಟೋ ಮಕ್ಕಳ ಕುಟುಂಬದ ಬೆಳ ಒಂದು ಬಾಳಿಗೊಂದು ಬೆಳಕಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಕ್ಯಾನ್ಸರ್ ಕ್ಯಾನ್ಸರ್ ಫಸ್ಟ್ ಮತ್ತು ಸೆಕೆಂಡ್ ಸ್ಟೇಜಲ್ಲಿದ್ದಂಥ ವ್ಯಕ್ತಿಗಳು ಎಷ್ಟೋ ಇದ್ದರು ಅಲ್ಲಿ. ಹಾಗೆ ಹಾಗೆ ತುಂಬ ನಿದರ್ಶನಗಳು ಇವೆ, ಅವರ ಹತ್ರ ದಾಖಲೆಗಳು ಕೂಡ ಇವೆ. ಇಂಥ ಇಂಥ ರೋಗಕ್ಕೆ ಪತ್ ಇಂಥ ಇಂಥ ಕಾಯಿಲೆಗೆ ಇಂಥ ಇಂಥ ಔಷಧಿ ಕೊಟ್ಟಿದ್ದೇನೆ. ಹಾಗೆ ಅವರಿಗೆ ಅಲ್ಲಿ ಡಾಕ್ಯುಮೆಂಟ್ಸ್ ಉಂಟು ಅದರದ್ದೆಲ್ಲ. ಹಾಗೆ ನನಗೆ ಕೂಡ ತೋರಿಸಿದರು. ಹಾಗೆ ವಾತ, ಪಿತ್ತ, ಟೈಫಾಯ್ಡ್, ಅಸ್ತಮ, ಕಿಡ್ನಿ ಸ್ಟೋನು, ಚರ್ಮ ರೋಗ. ಹಾಗೆ ಹಾಗೆ ನಾವು ಇಲ್ಲಿ ಬನ್ನಿ ಒಂದು ಸ್ವಲ್ಪ ವೈದ್ಯರನ್ನು ಮಾತಾಡಿಸಿಕೊಂಡು ಬರುವ. ಈಗ ಅವರು ಇದು ಅವರ ದೇವರ ಮನೆಯಲ್ಲಿ ಇಟ್ಟುಕೊಂಡಂಥ ಔಷಧಿಗಳು. ಹಾಗೆ ಇದು ಅವರ ದೇವರ ಮನೆ, ದೇವರ ಮನೆ ನಿಂತುಕೊಂಡೇ ಔಷಧಿಯನ್ನು ಕೊಡುವಂಥದ್ದು.
ಕಲ್ಲುರ್ಟಿ ಅಮ್ಮನವರನ್ನು ನೆನೆಸಿಕೊಂಡು ಪ್ರಾರ್
ಅಷ್ಟೇ ಪಾಷಾಣ ಮೂರ್ತಿ. ನಾವು ಅದನ್ನು ಪಾಷಾಣ ಮೂರ್ತಿ ಅನುಕರಣೆ ಸತ್ಯದೇವತೆ ಕಲ್ಲುರ್ಟಿ ಮೈಯೊತ್ತಿ ಪಾಷಾಣ ಮೂರ್ತಿ ಒಂದು ಪಾಷಾಣ ಮೂರ್ತಿ.
ಆ ಆ ಒಂದ್ಸಲ.
ಪಾಷಾಣ ಮೂರ್ತಿಯನ್ನು ಹೇಳಿಕೊಂಡು ಔಷಧಿ ಕೊಡುವಂಥದ್ದು.
ಹಾಂ
ಅದೇ ಸಾಮಾನ್ಯ ಎಂಬತ್ತೆರಡು ಸಾವಿರ ಜನ ಕೊಟ್ಟ ದಾಖಲಾತಿ ಉಂಟು.
ಹಾಂ
ಎಲ್ ಏಡ್ಸ್ ಮತ್ತು ಬಿ ಪಿ ಕೊಡೋದಿಲ್ಲ, ಮತ್ತೆ ಎಲ್ಲ ರೋಗಕ್ಕೂ ಕೊಡ್ತೇನೆ, ಎಲ್ಲ ರೋಗಕ್ಕೂ ಕೊಡ್ತೇನೆ, ಎಲ್ಲಕ್ಕೂ ಗುಣ ಆಗ್ತದೆ ಉಂಟು. ಹೈಯೆಸ್ಟ್ ಈಗ ಇದು ಕುಡುಕರದ್ದು, ಕುಡುಕರು ಮುಂದೆ ಕುಡುಕದ್ದು ಮೊನ್ನೆ ಬರೋದು ಹೇಳಿದೆ ನಾನು.
ಹಾಂ ಹಾಂ
ಕರ್ ಇದು ಇದೆಲ್ಲ ಒಂದೊಂದು ಸಲ ಅಂದರೆ ಈಗ ಇದೆಲ್ಲ ಗುಣ ಆಗ್ತಿಲ್ಲ
ಹಾಂ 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 ಹಾಂ
ಎಲ್ಲ ಕುಡುಕದ್ದು ಎಲ್ಲ ಯಾವುದಕ್ಕೂ ಒಪಿನಿಯನ್ ಉಂಟು.
ಹಾಂ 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 ಎಲ್ಲಕ್ಕೂ ಪ್ರೂಫ್ ಸಮೇತ.
ನನ್ನ ಸಾಮಾನ್ಯ ದೊಡ್ಡ ದೊಡ್ಡ ರೋಗಕ್ಕೆ ಎಲ್ಲ ಪ್ರೂಫ್, ಎಲ್ಲದಕ್ಕೂ ಪ್ರೂಫ್ ಉಂಟು. ಈಗ ಇವರು ಎಸ್ ಎಂ ಇವರು ಎಸ್ ಎಂ ಕೃತಕೋಟಿಲ್ಲ ಗುಜರಾತ್.
ಹಾಂ ಹೌದು, ದಾಖಲೆ ಇದ್ದುಕೊಂಡೇ. ಹಾಂ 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 ಹಾಂ
ಹಾಂ, ಇದು ಕಣ್ಣು ಹೋದ ಹುಡುಗ ಈಗಲೇ ಇಲ್ಲಿ ಆಗುದಿಲ್ಲ ಅಂತೇಳಿ ಭುಜಂಗ ಶೆಟ್ಟಿ ಆಗುದಿಲ್ಲ ಅಂತ ಹೇಳಿದ್ರು.
ಹಾಂ ಹಾಂ
ಇದು ಎಚ್ ಎಂ ಬಾಬು ಅಂತೇಳಿ ಇವರದ್ದು ಚಿನ್ನ ಕದ್ದು ಹೋಗಿ ಮೊನ್ನೊಂದು ಪ್ರಾರ್ಥನೆ ಮಾಡಿಕೊಂಡು ಚಿನ್ನ ಸಿಕ್ಕಿದೆ.
ಹಾಂ ಹಾಂ
ಇಲ್ಲಿ ಮಾಡಿದ್ದು ಮಾರಿದ್ದು ಪುತ್ತೂರಿಗೆ.
ಹಾಂ
ಇದುಗಳೇ ಇದು ತನುಜ ಅಂತ, ಇದು ಉದಯ ಅಂತ ಹೇಳಿ ನಲವತ್ತು ದಿವಸದಲ್ಲಿ ಕ್ಯಾನ್ಸರ್ ಗುಣ ಆಯ್ತು.
ಹಾಂ ಇದೆಲ್ಲ ನೀವು ಬರ್ಕೊಂಡದ?
ನಾನು ಬರ್ಕೊಳ್ಳೋದು, ಅವರೇ ಬರೆದು ಕೊಡು, ನಾನೇ ಅವರೇ ಬರೆದು ಕೊಡುವರು, ಅವರೇ ನಾವು ಬರ್ಕೊಳ್ಳ, ನಾನು ಬರ್ಕೊಂಡು ಅಲ್ಲ, ನಾನು ಅನಿಸಿಕೆ ನಾನು ಬರೆದು ಕೊಟ್ಟರೆ ಮರೆಯೋದಿಲ್ಲ ಎಲ್ಲ ಅವರದ್ದು.
ಅವರು ಬರೆದು ಕೊಟ್ಟದ್ದಲ್ಲ? ಓಹೋ ಹಾಂ ಹಾಂ ಇಲ್ಲಿ ನಿಮ್ಮ ಡೈರಿಯಲ್ಲಿ ಅವರು ಬರೆದು ಕೊಡುದು. ಹಾಂ ಹೌದು ಹೌದು, ಎಲ್ಲ ಅನಿಸಿಕೆ ಹೇಳಿದ್ದಲ್ಲ ಇಲ್ಲಿ.
ಮತ್ತೆ ಇದು ಸಂಗೇಶ್ ಅಂತ ಹೇಳಿ ಹದಿನೈದು ವರ್ಷದ ಹುಡುಗಿ, ಮೂರು ವರ್ಷದಿಂದ ಶಾಲೆಯಲ್ಲಿ ಮನೆಯಲ್ಲಿದ್ದಳು, ಔಷಧಿ ಮಾಡಲಿಕ್ಕೆ ಆಗಲಿಲ್ಲ.
ಹಾಂ
ಯಾವ ಔಷಧಿ ಮಾಡಿದ್ರು ಇಂಡಿಯಾದಲ್ಲಿ ಹೋಗಿದ್ದಾರೆ ಅವರು, ಗುಣ ಆಗಲಿಲ್ಲ. ಹದಿನೈದು ವರ್ಷದವರೆಗೆ ಸ್ಮೆಲ್ ಅಂದರೆ ಸ್ಮೆಲ್ಲು. ಕಡೆಗೆ ಅದೇ ಹುಡುಗಿ ಈಗ ಶಾಲೆ ಹೋಗ್ತಾ ಇದ್ದಾರೆ. ನಿನ್ನೆ ಕೂಡ ಫೋನ್ ಮಾಡಿದರು. ನಿನ್ನೆ ಫೋ ಅಂದರೆ ಏನು ದುಡ್ಡಿನ ಬಗ್ಗೆ ಫೋನ್ ಮಾಡಿದ್ರು, ಎರಡು ಲಕ್ಷ ರೂಪಾಯಿ ಸಿಗ್ಲಿಕ್ಕೆ ಉಂಟಂತೆ. ಫೋನ್ ಮಾಡಿದ ಕೂಡಲೇ ಏನಾಯ್ತು ಅಂದರೆ ದುಡ್ಡನ್ನು ಕೊಡ್ತೇನೆ ಬರ್ತಾ ಹೇಳಿದ್ರಂತೆ. ಅಂಥದ್ದು
ಸ್ವಾಮಿ, ಇಲ್ಲಿ ನೀವು ತಿಂಗಳಿಗೆ ಎಷ್ಟು ಸಲ ಹೀಗೆ?
ಅಲ್ಲ, ತಿಂಗಳಿಗೆ ಅಲ್ಲ.
ಹಾಂ
ನನಗೊಂದು ವಿಷಯ ಅಂದರೆ ಅಲ್ಲಿ ಔಷಧಿ ರೆಡಿ ಮಾಡಲಿಕ್ಕೆ ಒಂದು ಕೇರಳಕ್ಕೆ ಹೋಗಬೇಕಾಗ್ತದೆ.
ಹಾಂ ಹಾಂ ಹಾಂ
ನಮ್ಮ ಇಲ್ಲಿ ಊರಲ್ಲಿ ಔಷಧಿ ಸಿಗೋದಿಲ್ಲ. ಕುಂದಾಪುರಕ್ಕೆ, ಕೇರಳ, ದೂರ ದೂರದವರೆಗೆ ಹೋಗಬೇಕಾಗ್ತದೆ. ವಿಟ್ಲ, ಕೇರಳ ಹೀಗೆಲ್ಲ ಎಲ್ಲ ಗಿಡ ಮೂಲಿಕೆ ನೋಡಿ.
ಹಾಂ ಹಾಂ
ಇದೆಲ್ಲ ಹದಿನೈದು ವರ್ಷ ಮಕ್ಕಳಾಗದವರು ವಿ I P ಎಲ್ಲ ಹೋಗಿ ಅದು ಕೂಡ ಆಗದ್ದು ಇದಾದ್ದು ಕಳಿ
ಹಾಂ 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 ಎಲ್ಲ ಅನಿಸಿಕೆ ಬರೆದಿದ್ದಾರೆ.
ಕಳಿ ಒಂದೆರಡಲ್ಲ ಎಲ್ಲ ಅಲ್ಲ, ಅವರವರ ಅನಿಸಿಕೆ.
ಹೌದು ಹೌದು ಹೌದು.
ಈಗ ಇದು ಎಂಟು ವರ್ಷ ಆಯ್ತು ಮದುವೆ ಆಗಿ, ಇದರಲ್ಲಿ ಮಕ್ಕಳಾಗಲಿಲ್ಲ.
ಹ್ಞೂ ಹಾಂ
ಇದು ಹೈಕೋರ್ಟ್ ಜಡ್ಜಿ ಮಕ್ಕಳದ್ದು ಫೋಟೋ ಸಮೇತ ಉಂಟು. ಇವ ಜ ಜಡ್ಜು
ಹೈಕೋರ್ಟು ಏನು ಸ ಹಾಂ
ಫೋಟೋ ಸಮೇತ ಉಂಟು. ಮಗಳು ತಗೊಂಡು ಬರ್ಲಿಕ್ಕೆ ಉಂಟು, ಮಗಳು ತಂದಿದ್ದಾರೆ. ವಿಷಯ ಏನಂದ್ರೆ ಮಗಳು ತಂದು ತೋರಿಸ್ಬೇಕು.
ಹಾಂ ಹೌದು.
ಮೊನ್ನೆ ಕೂಡ ಬಂದ ನನ್ನ ಫೋಟೋ ಉಂಟು ಮಗು ಬಂದದ್ದು.
ಹಾಂ ಹಾಂ
ಇದು ಇವೊಬ್ಬ ಹುಡುಗ ಯೋಗೀಶ್ ಅಂದರೆ ಹನ್ನೆರಡು ವರ್ಷ ಕಣ್ಣೋಗಿತ್ತು ಇವೊಂದು.
ಹಾಂ
ಇವತ್ತೇನಾಯ್ತು ಅಂದರೆ ಎಂಟು ವರ್ಷ ಮಗು, ನಾಲ್ಕು ವರ್ಷದ ಮಗು ಉಂಟು. ಮಕ್ಕಳನ್ನು ನೋಡಲಿಲ್ಲ.
ಹಾಂ
ನಾನು ಒಂದು ಸಲ ಔಷಧಿ ಕೊಟ್ಟು ಬಂದು ಕೂಗಿ ಹೇಳಿದ್ರೆ ನಾನು ಮಕ್ಕಳನ್ನು ನೋಡಿದೆ ಅಂತ.
ಹಾಂ ಹಾಂ
ಹಾಂ, ಇದಕ್ಕೆ ಒಂದೆರಡಲ್ಲ, ಇದು ಇದು ಒಂದೆರಡಲ್ಲ, ಇದು ಎಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಿಂದಿನ
ಸ್ವಾಮಿ, ಈಗ ನಿಮ್ಮಲ್ಲಿ ಬರಬೇಕು ಅಂತಿದ್ರೆ ಈಗ ನಾವು ಫೋನ್ ಮಾಡಿಯೇ ಬರಬೇಕಲ್ಲ?
ಹಾಂ
ಹಾಂ, ಒಂದು ದಿವಸಕ್ಕೆ ಮೊದಲು ಫೋನ್ ಮಾಡಿ ಬರಬೇಕು.
ಹೌದೌದು, ಹಾಂ ಹೌದೌದು. ಇದು ಮೊನ್ನೆ ಒಂದೊಂದು ಮಗು ಅಂತ ಮೂರು ವರ್ಷ ಆಯ್ತು ಮದುವೆ.
ಹ್ಞೂ ಹಾಂ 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 ಅದೇ.
ಇದು ಫೋನ್ ನಂಬರ್ ಸಮೇತ ಎಲ್ಲ ಉಂಟು. ಪುಸ್ತಕ ಇದಲ್ಲ, ಇಂಥದ್ದು ಪುಸ್ತಕ ನೋಡಿದರೆ ಡೈರೆಕ್ಟ್ಗಳ ಒಪಿನಿಯನ್ ಉಂಟು, ಉಳಿದವರದಲ್ಲ.
ಹಾಂ
ಯಾರು
ಹ್ಞೂ
ಹೇಳಿ ಇದು ಇದು ಪ್ರಶಸ್ತಿ ಬಂದದ್ದು.
ಹಾಂ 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 ಇದೆಲ್ಲ ಪ್ರಶಸ್ತಿ ಬಂದದ್ದು.
ಈಗ ಇದೊಂದು ಡಾಕ್ಟ್ರು, ಪಯ್ಯನೂರು ಡಾಕ್ಟ್ರು ನೋಡಿ,
ಓ ಹಾಂ, ಶ್ರೀಶ ರಾಮಕೃಷ್ಣ ಡಾಕ್ಟರ್ ಅವರದ್ದು ಅವರು.
ಹಾಂ ಸುಶೀಲ್ ಹಾಂ ಸರಿ, ಡಾಕ್ಟ್ರು ಪಯ್ಯನೂರು.
ಹಾಂ ಹಾಂ
ಅವರ ಸಮಸ್ಯೆ ಇತ್ತು, ಮಗಳಿಗೆ ನಾನು ಹೇಳಿ ಪೋಸ್ಟಿಂಗ್ ಆಯಿತು.
ಓ ಹಾಂ ಹಾಂ
ಇವರೊಬ್ಬರು ಇವರು ಇದೊಂದು ವಿಶೇಷ ಸನ್ನಿವೇಶ. ಕ್ಯಾನ್ಸರ್ದಲ್ಲಿ ಅಡ್ಮಿಟ್ ಮಾಡಿದ್ರೆ ಅತ್ತೆ ನಾನು ನೋಡೋ ಕ್ಯಾನ್ಸರ್ ಅಲ್ಲ.
ಹಾಂ ಹಾಂ
ಇಲ್ಲಿಗೆ ನೋಡಿ, ಇದು ಎಸ್ ಎಂ ಕೃತಕೋಟಿಯಿಂದ ಗುಜರಾತ್.
ಹಾಂ ಎಲ್ಲ.
ಇದು ಉದಯ ಮಂಜು. ಇದು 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 ನೋಡಿ, ಐದು ಐನೂರ ತೊಂಬತ್ತು ಶುಗರ್ ಇತ್ತು.
ಹಾಂ
ಧರ್ಮಸ್ಥಳದ ಇದು ಪೂಜೆ ಭಟ್ರೆ ಐನೂರ ತೊಂಬತ್ತು ಶುಗರ್ ಇತ್ತು, ಎರಡು ಕಣ್ಣು ಹೋಗಿತ್ತು, ಎರಡು ಕಣ್ಣು ಹರಿದು ಕಣ್ಣು ಸರಿ ಸರಿಯಾಗಿದೆ.
ಹಾಂ ಹಾಂ
ಹೀಗಲ್ಲಿ ಇದು ಒಬ್ಬರು ಗುಜಿ ಇವ ಎಲ್ಲವ ರಷ್ಯಾದವ ಕಣ್ಣು ಹೋಗಿದ್ದು. ಹಾಂ, ಎಂಟು ಹೌದು, ಎಂಟು ದೇಶದವರು ಬರ್ತಾರೆ ಇಲ್ಲಿಗೆ.
ರಷ್ಯಾದ ಒಂದಾ ಕಣ್ಣಿದ್ದು? ಹಾಂ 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 ಹಾಂ
ರಷ್ಯಾ, ದುಬೈ, ಮಸ್ಕತ್ತು, ರಷ್ಯಾ ಎಲ್ಲ ಕಡೆ ಇದ್ದಾರೆ. ಎಂಟು ದೇಶವರು ಬರ್ತಾ ಇದ್ದಾರೆ.
ಹಾಂ ಹಾಂ ಹೊರಗಿನವರೆಲ್ಲ ಬರ್ತಾರಲ್ಲ ಸ್ವಾಮಿ?
ಹೌದು ಹೌದು ಹೌದು, ಎಲ್ಲ ಬರ್ತಾರೆ.
ಹಾಂ ಹಾಂ
ಅವರು ಇವರು ಅಂತಲ್ಲ, ಇವರು ಅಸ್ಸಾಮಿನವರು, ಇವರು ಡಾಕ್ಟ್ರು, ಇಲ್ಲಿ ಡಾಕ್ಟ್ರು.
ಹಾಂ ಹಾಂ ಹಾಂ
ಇವರ ಮಗು ಅಂಗವಿಕಲ. ನಾನು ಹೇಳುವ ನಾಗದೋಷ ಇತ್ತು, ನಾಗದೋಷ ಪರಿಹಾರ ಮಗು ಹುಷಾರಾಯ್ತು.
ಹಾಂ ಹಾಂ ಸರಿ ಸ್ವಾಮಿ.
ಬಂದದ್ದು ಇಷ್ಟು ಉಂಟು ಅದರಲ್ಲಿ.
ಹಾಂ ಹಾಂ ಎಲ್ಲ ಪೇಪರಲ್ಲಿ ಎಲ್ಲ ಬಂದದಲ್ಲ?
ಇದು ಒಂದೆರಡು ಈ ಕಡೆ ಅಯೋಧ್ಯೆಯಲ್ಲಿ ಬಂದಿದೆ, ಅಯೋಧ್ಯೆದು ಬಂದಿದೆ.
ಹಾಂ ಹಾಂ ಪ್ರಶಸ್ತಿ ಬಂದದ್ದು. ಓ, ಅಯೋಧ್ಯೆದಾ? ಹಾಂ ಹಾಂ
ಇದು ರೋಟರಿ ಕ್ಲಬ್.
ಹಾಂ ರೋಟರಿ ಕ್ಲಬ್ಬಿಂದ ಪ್ರಶಸ್ತಿಗಳು.
ಇದು ನೋಡಿ, ಇದು ವೀರಪ್ಪ ಮೊಯ್ಲಿ, ಇದು ರಾಷ್ಟ್ರ ಪ್ರಶಸ್ತಿ.
ಹಾಂ ಹಾಂ ರಾಷ್ಟ್ರೀಯ ಪ್ರಶಸ್ತಿ ಅಲ್ಲ?
ಹೌದೌದು, ಕಾಯಕ ಜೀವಿ ಅಲ್ಲಿ ಇಲ್ಲಿ ಉಂಟು, ಕಾಯಕ ಜೀವಿ ಅಂತೇಳಿ ಅಲ್ಲಿ ತಗೊಳ್ಳಿ.
ಹಾಂ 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 ವಿ ಹಾಂ ನೋ ಹಾಂ ಸರಿ ಸರಿ ಸರಿ. ಹಾಂ
ಇದೆಲ್ಲ ಅವರವರು ಕಳಿಸಿದ್ದೆಲ್ಲ ಇದೆಲ್ಲ.
ಹಾಂ
ಇದು ಶೃಂಗೇರಿ ಮಠದ ಸ್ವಾಮೀಜಿಯಿಂದ,
ಹಾಂ ಹ್ಞೂ
ಧರ್ಮಸ್ಥಳ ಹೆಗ್ಡೆಯವರಿಂದ, ಇದು ಅಯೋಧ್ಯೆಯದ್ದು.
ಹಾಂ ಹ್ಞೂ
ಇದರಲ್ಲಿ ಇಲ್ಲಿ ನನ್ನ ಫೋಟೋ ಉಂಟು. ಇಪ್ಪತ್ತ ಮೂರು ಸ್ವಾಮಿಗಳಿದ್ದರು.
ಹಾಂ ಹಾಂ
ಮತ್ತು ನನ್ನ ಇದು ಮೊನ್ನೆ ಹೆಗ್ಡೆಯವರಿಂದ ಬಂತು ನನಗೆ ಪ್ರಶಸ್ತಿ ಮಾಡಿದ್ದಾರೆ, ವೀರೇಂದ್ರ ಹೆಗ್ಡೆಯವರು.
ಹಾಂ ಪ್ರಶಸ್ತಿಯಾ? ಹಾಂ
ಇದನ್ನು ತುಂಬ ಉಂಟು.
ಹಾಂ ಶುರುವಿಂದ ಒಮ್ಮೆ ಹೇಳಿ, ಕಟ್ಟಾಯಿತು.
ಇದು ಈ ಔಷಧಿ ಕೊಡಲಿಕ್ಕೆ ಕಾರಣ ಒಂದು ಊರಿನವರ ಸಹಕಾರ.
ಹ್ಞೂ ಹಾಂ
ನಾನು ಊರಿನವರೆಲ್ಲ ಔಷಧ ತಂದು ಕೊಡುವವರಿದ್ದಾರೆ, ತುಂಬ ಹೆಲ್ಪ್ ಮಾಡುವವರಿದ್ದಾರೆ. ಇಲ್ಲಿ ಮನೆಯಲ್ಲಿ ನನ್ನ ಸೊಸೆ, ಮಗ, ಮಿಸ್ಸಸ್, ಇದು ತುಂಬ ಪ್ರಯತ್ನ ಮಾಡೋದು ಸೊಸೆ ಎ ಒನ್ ತಿರುಗಿ ನೋಡಲಿಕ್ಕೆ ಇಲ್ಲ ಹೌದು, ಧರ್ಮಪತ್ನಿ ಮತ್ತು ಸೊಸೆ, ಮಗನ ಹೆಂಡತಿ ಚೆನ್ನಾಗಿದ್ದಾರೆ.
ಹೌದು, ಸೊಸೆ ಧರ್ಮಪತ್ನಿ. ಹಾಂ ಅದೇ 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 ಅದೇ. ಆಯ್ತು ಸರ್, thank you sir.
ಆಯ್ತು.
ಆಯಿತು.
ಇದೆಲ್ಲ ಅವರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳು. ದೊಡ್ಡ ದೊಡ್ಡ ವ್ಯಕ್ತಿಗಳಿಂದೆಲ್ಲ ಪ್ರಶಸ್ತಿಯನ್ನು ಗಿಟ್ಟಿಸಿಕೊಂಡಿದ್ದಾರೆ. ಹಾಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ ಇವರಿಗೆ. ಹಾಗೆ ಸ್ನೇಹಿತರೆ, ನಿಮಗೆ ಔಷಧಿ ಏನಾದರೂ ಬೇಕು ಅಂತಿದ್ರೆ ಅವರಿಗೆ ಫೋನು ಮಾಡಿ ಯಾವ ದಿವಸ ಬರಬೇಕು ಅಂತ ಒಂದು ನಿಮ್ಮ ತಾ ಒಂದು ಡೇಟನ್ನು ಫಿಕ್ಸ್ ಮಾಡಿಕೊಂಡೇ ಹೋಗಿ. ಯಾಕೆಂದರೆ ಸೀದಾ ಹೋಗಬೇಡಿ, ಫೋನ್ ಮಾಡಿ ಸೀನ್ ಫೋನ್ ಮಾಡದೆ ಹೋಗಬೇಡಿ. ಯಾಕೆಂದರೆ ಅವರಿಗೆ ಔಷಧಿಯನ್ನೆಲ್ಲ ರೂಢಿ ಮಾಡಬೇಕು. ಹಾಗೆ ಅದಕ್ಕೋಸ್ಕರ ಅವರಂದರೆ ರೆಡಿಯಾಗಿ ಇರುವುದಿಲ್ಲ. ಔಷಧಿಯನ್ನು ಕಾಡಿಗೆಲ್ಲ ಹೋಗಿ ತರಬೇಕು, ತೊಗಟೆ, ಮರದ ತೊಗಟೆ ಮತ್ತು ಅದರಿಂದ ಎಲ್ಲ ಗಿಡಮೂಲಿಕೆಯಿಂದ ಮಾಡುವಂಥ ಒಂದು ಔಷಧಿ. ಹಾಗೆ ಎಷ್ಟೋ ಮಕ್ ಮಕ್ಕಳಿಲ್ಲದವರಿಗೊಂದು ಮಕ್ಕಳಾಗಿದ್ದಾರೆ ಅಂತ ಎಷ್ಟೋ ನಿದರ್ಶನಗಳಿರುವಂಥ ಫೋಟೋವನ್ನು ಕೂಡ ತೋರಿಸಿದರು ನನಗೆ. ಹಾಗೆ ಸ್ನೇಹಿತರೆ, ಈ ನಾವು ಹೋದ ದಿವಸ ಅಷ್ಟೇ ಲಂಡನ್ನವರು ಒಂದು ಮೂರು ಜನ ಇದ್ದರು. ಅಂದರೆ ಬೆಂಗಳೂರಿಂದ ಹೋಗಿ ಲಂಡನಲ್ಲಿ ಸೆಟ್ಲ್ ಆಗಿದ್ದಂತೆ. ಹಾಗೆ ಇವರ ಔಷಧಿಯ ಗುಣವನ್ನು ತಿಳಿದು ಅಲ್ಲಿಂದ ಬಂದಿದ್ದಾರೆ. ಹಾಗೆ ಅವರೇ ಅಲ್ಲಿ ಇಡ್ಯಾಡಿ ವಾಸುದೇವಣ್ಣನವರ ಮಗನಲ್ಲಿ ಎಲ್ಲ ಅಪಾಯಿಂಟ್ಮೆಂಟ್ ತಗೊಳ್ತಿದ್ದರು. ಅವರೇ ನನ್ನನ್ನು ಕರೆದು ಹೇಳಿದರು, ಮೇಡಮ್ ಇವರು ನೋಡಿ ಮೂರು ಜನ ಕೂತಿದ್ದಾರಲ್ಲ, ಅವರು ಲಂಡನ್ನಿಂದ ಬಂದವರು ಅಂತ. ಹೊರಗೆ ಎಷ್ಟು ಜನ ಇದ್ದರು, ಹಾಗೆ ಒಳಗೆ ಸಹ ಒಂದು ಒಂದು ಹತ್ತ ಒಂದು ಹತ್ತು ಜನನು ಒಳಗೆ ಕೂರಿಸ್ತಾರೆ. ಹಾಗೆ ಹಾಗೆ ತುಂಬ ಜನ ಇದ್ದರು ಅಲ್ಲಿ ನಾವು ಹೋಗೋ ಕೂಡ. ಏನಕ್ಕೂ ನೀವು ಫೋನ್ ಮಾಡಿ ನಿಮ್ಮ ತಾ ಒಂದು ದಿವಸವನ್ನು ನಿಘಂಟು ಮಾಡಿಕೊಡಿ ಹೋಗಿ. ಅಂದರೆ ವಾರ ಪೂರ್ತಿ ಇರುವುದಿಲ್ಲ, ವಾರಕ್ಕೆ ಒಂದೆರಡು ಸಲ ಮಾತ್ರ ಔಷಧಿಯನ್ನು ಕೊಡ್ತಾರೆ. ಹಾಗೆ ಮತ್ತು ಅವರಿಗೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕೆ ಕೂಡ ಇರ್ತದೆ, ಮತ್ತು ಮೆಡಿಸಿನ್ ಕೂಡ ತರಲಿಕ್ಕೆ ಇರ್ತದೆ. ಹಾಗೆ ಅಲ್ಲಿಂದ ಕೊಟ್ಟ ಮೆಡಿಸಿನ್ ಅಲ್ಲಿ ಉಂಟಲ್ಲ, ಈ ಚೀಟಿಯಲ್ಲಿ ಕೂಡ ಬರೆದಿರ್ತಾರೆ ಯಾವ ರೀತಿ ಎಲ್ಲ ಮಾಡಬೇಕು ಅಂತ ಬರೆದಿರ್ತಾರೆ. ಇದು ನೋಡಿ ಕಣ್ಣಿಗೆ ಹಾಕುವಂಥ ಔಷಧಿ. ಅದನ್ನು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆ ಹಾಕಿ ಅದರ ಅದಕ್ಕೆ ಜೀರಿಗೆಲ್ಲ ಹಾಕಿ ಗುದ್ದಿ ಬಟ್ಟೆಯಲ್ಲಿ ಸೋಸಿ ಕಣ್ಣಿಗೆ ಹಾಕುವಂಥದ್ದು. ಇಲ್ಲಿ ನೋಡಿ ನಾನು ಇದನ್ನು ಮಾ ಮೆಡಿಸಿನನ್ನು ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ಒಂದು ಸ್ವಲ್ಪ ಅರ್ಧ ಗಂಟೆ ಜೀರಿಗೆ ಮತ್ತು ಅವರು ಕೊಟ್ಟಂಥ ಮೆಡಿಸಿನ್ ನೀರಲ್ಲಿ ನೆನೆ ಹಾಕಿ ಅನಂತರ ಕಣ್ಣಿಗೆ ಒಂದು ಎರಡೆರಡು ಡ್ರಾಪ್ ಹಾಕಿಕೊಳ್ಬೇಕು. ಆನಂತರ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕೂಡ ಕುಡಿಲಿಕ್ಕೆ ಕೊಡ್ತಾರೆ. ಅದು ನಿಂಬೆ ಹುಳಿ ರಸ ಮತ್ತು ಶುಂಠಿಯಲ್ಲಿ ಕೊಡುವಂಥ ಒಂದು ಔಷಧಿ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಲ್ಲ ಹಾಕಿ ಕೊಡು ಕುಡಿಯುವಂಥ ಒಂದು ಔಷಧಿ. ತುಂಬಾ ಒಂದು ಒಳ್ಳೆಯ ಒಂದು ಔಷಧಿ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗೆ ನಾನು ಇವರ ಇಡ್ಯಾಡಿ ವಾಸುದೇವಣ್ಣನವರ ನಂಬರ್ ಕೊಟ್ಟಿರ್ತೇನೆ, ಫೋನ್ ಮಾಡಿ ಹೋಗಿ ಔಷಧಿ ಬೇಕು ಅಂತಿದ್ದವರು. Thank you ಸ್ನೇಹಿತರೆ. ನಾಳಿನ ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.